ಮುಸುಕುದಾರಿ mask man chinnaiah ಸಾಕಷ್ಟು ಆರೋಪಗಳನ್ನು ಮಾಡಿ ನಾನು ಹೆಣಗಳನ್ನು ಹೂತಾಕಿದ್ದೀನಿ, ತೋರಿಸ್ತೀನಿ ಬನ್ನಿ ಹುಡುಕಿ ಹುಡುಕಿ ಅಂತ ಹೇಳಿದಾಗ ಮೊದಲಿಗೆ ಈತನಿಗೆ ಮಂಪರು ಪರೀಕ್ಷೆ ಮಾಡಬೇಕಾ, ನ್ಯಾರ್ಕೋ ಅನಾಲಿಸಿಸ್ ಟೆಸ್ಟನ್ನು ಮಾಡಬೇಕಾ, ಏನು ಕಥೆ, ನಿಜ ಹೇಳ್ತಾ ಇದ್ದಾನ ಸುಳ್ಳು ಹೇಳ್ತಾ ಇದ್ದಾನ ಅಂತ ಚರ್ಚೆ ಬಂತು. ಆಗ ಶುರುವಾದ ಒಂದು ವಾದ ಏನು ಅಂತ ಹೇಳಿದ್ರೆ, ಅವನು ಹೂತಿದ್ದೀನಿ ಅಂತ ಹೇಳ್ತಾ ಇದ್ದಾನಲ್ವ, ಹಾರೆ ಕೊಡಿ, ಪಿಕಾಸಿ ಕೊಡಿ, ಸೆನ್ಕೆ ಕೊಡಿ ಅವನ ಕೈಗೆ, ಅವನು ಅದನ್ನು ಗುಂಡಿಯಿಂದ ಶವಗಳನ್ನು ತೋರಿಸ್ಲಿ, ತೋರಿಸ್ತಾ ಇದ್ರೆ ಕ್ರಮ ಆಗಲಿ ಅಂತ ಒಂದು ವಾದ ಬಂತು. ಸರಿ, 17 18 ಗುಂಡಿಗಳಾಯಿತು, ನಾನು 100 ಹೂತಿದ್ದೀನಿ, 500 ಹೂತಿದ್ದೀನಿ, ಸಾವಿರಾರು ಹಣ ಹೂತಿದ್ದೀನಿ ಅಂತ ಈತ ಹೇಳಿದಾಗ ಅಟ್ಲೀಸ್ಟ್ ಸ್ಟ್ರೈಕ್ ರೇಟ್ ಅಂತ ನಾವು ಚೆಕ್ ಮಾಡಿಕೊಂಡ್ರು ಕೂಡ 30ರಲ್ಲಿ ಒಂದು 10, 8, 12 ಆದರೂ ಸಿಗಬೇಕಾಗಿತ್ತಲ್ವೇ. 18 ಗುಂಡಿಗಳನ್ನು ಅಗೆದ ಮೇಲೆ ಏನೂ ಸಿಗದೇ ಇದ್ದಾಗ ಬಲವಾದ ಕೂಗು ಎದ್ದೇಳ್ತು. ಇದು ಸಾರ್ವಜನಿಕವಾಗಿಯೂ ಎದ್ದೇಳ್ತು, ಅದೇ ರೀತಿಯಲ್ಲಿ ರಾಜಕೀಯವಾಗಿಯೂ ಕೂಡ ಇದರ ಬಗ್ಗೆ ತುಂಬ ಚರ್ಚೆಗಳಾದವು. ಮುಸುಕುಧಾರಿಯ ಮಾತನ್ನು ನಂಬಿಕೊಂಡು ಇನ್ನು ಎಷ್ಟು ಗುಂಡಿ ಅಗಿತೀರಾ ನೀವು, ಎಲ್ಲಿವರೆಗೆ ಅಗಿತೀರಾ, ಎಷ್ಟು ಹೆಣಗಳು ಆಲ್ರೆಡಿ ನಿಮಗೆ ಸಿಕ್ಕಿಬಿಟ್ಟಿದೆ, ಎಷ್ಟು ಅಸ್ಥಿಪಂಜರ ನಿಮಗೆ ಸಿಕ್ತು. ಒಂದು ಭಾಗ ತನಿಖೆ ನಡೆಯಲಿ, ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಸಲ್ಲದು, ನಾವಿಲ್ಲಿ ಯಾರೂ ತನಿಖೆಗೆ ವಿರೋಧ ಮಾಡ್ತಾ ಇಲ್ಲ, ಒಂದಲ್ಲದೆ ಇದ್ರೆ 1000 ಗುಂಡಿಯನ್ನಾಗಿರಿ, ಆದರೆ ಇದನ್ನೇ ನೆಪವಾಗಿಟ್ಟುಕೊಂಡು ಇದರ ಮುಸುಕಿನ ಮರೆಯಲ್ಲಿ ತಮಗೆ ಬೇಕಾದಂಥ ಅಜೆಂಡಾಗಳನ್ನು ಈ ಭಾಗದಲ್ಲಿ ಹಬ್ಬಿಸ್ತಾ ಇದ್ದಾರೆ. ತಮ್ಮ ಮೂಗಿನ ನೇರಕ್ಕೆ ಯಾವ ಅಜೆಂಡಾ ಇದೆಯೋ ಅದನ್ನ ಹಬ್ಬಿಸೋದ್ರಲ್ಲಿ ನಿರತರಾಗ್ಬಿಟ್ಟಿದ್ದಾರೆ ಇವರು. ಇವ್ರ ಉದ್ದೇಶ ಇದ್ದದ್ದೇ ಇದು, ಇದಕ್ಕೆ ನಾವು ಒಪ್ಪಲ್ಲ, ಇದು ಸರಿಯಲ್ಲ ಇದು ಅಂತ ಒಂದು ಕೂಗೆದ್ದೇಳ್ತು. ಇದಾದ ಮೇಲೆ ಈತ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯ ಅಡಿಯಲ್ಲಿ ಅದನ್ನು ಒಂದು ರಕ್ಷಾ ಕವಚ ಮಾಡಿಕೊಂಡು, ಒಂದು ಗುರಾಣಿ ಮಾಡಿಕೊಂಡು ಈ ಚಿನ್ನಯ್ಯ ತಿರುಗಾಡ್ತಾ ಇದ್ದದ್ದು ಹೌದು. ಆದರೆ ಇದೀಗ ಇಷ್ಟೆಲ್ಲ ಆದ ಮೇಲೆ SIT ಬಲವಾಗಿ ಕೇಳ್ತಾ ಇದ್ದಾರೆ, ನಮ್ಗೆ ಈ ವ್ಯಕ್ತಿ ನಮ್ಮ ಕಸ್ಟಡಿಗೆ ಯಾಕೆ ಬೇಕು ಅಂತ. ನಮ್ಮ ಕಸ್ಟಡಿಗೆ ಬೇಕು ಈ ವ್ಯಕ್ತಿ, ನಾವು ವಿಚಾರಣೆ ಮಾಡಬೇಕು. ಎಲ್ಲಿಯವರೆಗೆ ಆಯಿತು ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಈತ ಇದ್ದದ್ದು ಹೌದು ನಿಜ, ನಾವು ಈತ ಹೇಳ್ದಂಗೆಲ್ಲ ಕೇಳಿದ್ದೀವಿ, ಇಟಾಚಿ ತರಿಸಿದ್ದೀವಿ, JCB ತರಿಸಿದ್ದೀವಿ, GPR ತರಿಸಿದ್ದೀವಿ, ಹೇಳಿದ ಕಡೆ ಎಲ್ಲ ಅಗದಿದ್ದೀವಿ, ಈಗ ನಮ್ಮ ಸರದಿ. ಈತ ಬೆಳಿಗ್ಗೆ ಬರೋದು, ಗೆಸ್ಟ್ ಥರ ಬರೋದು, ಜಾಗ ತೋರಿಸೋದು, ಮಧ್ಯಾಹ್ನ ಜೊತೆ ಲಂಚ್ ಮಾಡೋದು, ಮತ್ತೆ ಜಾಗದ ಹತ್ತಿರಕ್ಕೆ ಬರೋದು, ಸಾಯಂಕಾಲದ ವೇಳೆಗೆ ಈತ ಕತ್ತಲಲ್ಲಿ ಮರೆಯಾಗ್ತಾ ಇದ್ದಾನೆ. ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅದು ಬೇರೆ ವಿಚಾರ. ನಮ್ಮ ಕಸ್ಟಡಿ ಕೊಟ್ಟಾಗ ನಮಗೆ ತನಿಖೆ ಮಾಡಬೇಕು ಅಂತ ಹೇಳಿದಾಗ ಕೋರ್ಟ್ ಏನು ಮಾಡಿದೆ, 10 ದಿನಗಳ ಕಾಲ ಈ ಚಿನ್ನಯ್ಯ SIT ಕಸ್ಟಡಿಯಲ್ಲಿದೆ ಇರಲಿ ಅಂತ ಹೇಳಿ ಆಯಿತು. ಈಗ what next, ಇನ್ನು ಮುಂದಕ್ಕೆ ಏನಾಗುತ್ತೆ? ಅನೇಕರ ಬಂಧನವಾಗುತ್ತಾ? ಒಂದು ವೇಳೆ ಈ ವ್ಯಕ್ತಿ ಅಪಪ್ರಚಾರವನ್ನು ಮಾಡಿದರೆ, ನಾನು ಅಲ್ಲಿ ಹೂತು ಬಿಟ್ಟಿದ್ದೀನಿ, ಇಲ್ಲಿ ಹೂತು ಬಿಟ್ಟಿದ್ದೀನಿ, ಹೆಗಲ ಮೇಲೆ ಎತ್ಕೊಂಡು ಹೋಗ್ಬಿಟ್ಟಿದ್ದೀನಿ, ನಾನು ಜೊತೆಗೆ ನಾನು ಗಾಡೀಲಿ ತಳ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಕತೆಗಳಿತ್ತಲ್ಲ. ಇದೆಲ್ಲ ಆದಮೇಲೆ ಈಗ ಇವನ ಕಥೆ ಏನಾಗುತ್ತೆ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಚರ್ಚೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ SK Umesh ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ SK Umesh sir ತಮಗೆ ಈ ಒಂದು ಡಿಬೇಟ್ಗೆ.
Thank you, thank you very much Ramakanth.
okay, ಇನ್ನೊಂದು ಕಡೆ ದಿಲೀಪ್ ಅವರಿದ್ದಾರೆ, ದಿಲೀಪ್ ಕುಮಾರ್ IS ಅವರು, ಹೈಕೋರ್ಟ್ನ ವಕೀಲರು. ಸ್ವಾಗತ ದಿಲೀಪ್ ಕುಮಾರ್ IS ಅವರೇ ತಮಗೆ ಡಿಬೇಟ್ಗೆ.
ಸರ್ ನಮಸ್ಕಾರ.
ಕೇಶವ್ ಅವರಿದ್ದಾರೆ, ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಸ್ವಾಗತ ಕೇಶವ್ ಅವರೇ ತಾವು ಈ ಒಂದು ಡಿಬೇಟ್ಗೆ.
ಹಲೋ,
ಕೇಳಿಸಿದೆ ಕೇಶವ್ ಅವರೇ ನನ್ನ ವಾಯ್ಸು?
ಇಜ್ಜಿ ಇಜ್ಜಿ.
ಫೈನ್ ಫೈನ್, ನಾನು ಮತ್ತೆ ಮಾತಾಡ್ತೀನಿ ಕೇಶವ್ ಅವರು. ನನ್ನ ಮೊದಲನೇ ಪ್ರಶ್ನೆ ಉಮೇಶ್ ಸರ್, ಈಗ ಪೊಲೀಸರ ವಶಕ್ಕೆ ಆಕ್ಚುಯಲ್ ಆಗಿ ಈ ಚಿನ್ನಯ್ಯ ಇವಾಗ ಬಂದರು ಅಂತ ಇಟ್ಕೊಳ್ಳೋಣ ನಾವು. ಈಗ ಬಂದರು ಅಂದ್ರೆ SIT ವಶದಲ್ಲೇ ಇದ್ದದ್ದು, ತನಿಖೆ ಎಲ್ಲ ಮಾಡ್ತಾ ಇದ್ರು, ಈತನ ಹಲವಾರು ಗಂಟೆಗಳ ಕಾಲ ವಿಚಾರಣೆ ಮಾಡಿದ್ದಾರೆ. ಈ ಸಪರೇಟ್ ಆಗಿ ಇವಾಗ ಕಸ್ಟಡಿಗೆ ತಗೊಳ್ಳೋದು ಅಂತ ಹೇಳಿದ್ರೆ ಆಗುವ ಬದಲಾವಣೆಗಳೇನು ಉಮೇಶ್ ಸರ್? ಈಗ
ನೋಡಿ, ಈಗಾಗ್ಲೇನೆ ತನಿಖಾ ಕಾಲದಲ್ಲಿ ಈಗ ಏನೇನು ಅವ್ರು ಹೋಗಿ 164 ಸ್ಟೇಟ್ಮೆಂಟ್ ಕೊಟ್ಟು ಅಲ್ಲಿಂದ ಬಂದು ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ತನಿಖೆ ಏನ್ ಮಾಡ್ತಾ ಇದ್ರು, ತನಿಖೆ ಈಗಾಗ್ಲೇನೆ ಸಂಪೂರ್ಣವಾಗಿ ಇವನು ಹೇಳ್ದ ವಿರುದ್ಧ ದಿಕ್ಕಿನಲ್ಲಿ ತನಿಖೆ ಸಾಗ್ತಾ ಹೋಗ್ತು. ಯಾವ ಈ ಮನುಷ್ಯ ಕೊಟ್ಟಂತಹ ಸುಳಿವು ಮತ್ತೆ ಯಾವ್ದು 164 ಮಾಡಿದನೋ ಮತ್ತೆ ಯಾವ ತಲೆಬುರುಡೆ ತಂದಿದನೋ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಾಕ್ಷ್ಯಾಧಾರಗಳು ಲಿಂಕ್ ಆಗ್ಲಿಲ್ವೋ, ಈ ವಿಚಾರದಲ್ಲಿ ಒಂದಕ್ಕೊಂದು ಯಾವ್ದು ತಾಳೆ ಆಗ್ಲಿಲ್ಲ. ಮತ್ತೆ ಎವಿಡೆನ್ಸ್ ಗಳೆಲ್ಲ ಇವನ ವಿರುದ್ಧವಾಗಿ ಪ್ರಾರಂಭ ಆದವು. ಮತ್ತೆ ಈ ಮನುಷ್ಯ ಏನು ನಾನು ಹಲವಾರು ಕೊಲೆಗಳನ್ನ ಈಗಾಗ್ಲೇನೆ ಮಾಡಿಸಿರ್ತಕ್ಕಂಥವನ್ನ ಯಾರೋ ಈ ದೊಡ್ಡ ದೊಡ್ಡವರೆಲ್ಲ ಹೇಳಿದ್ರು, ಅವರೆಲ್ಲ ಅವ್ರ ಪ್ರಕಾರ ನಾನು ನಡ್ಕೊಂಡು ಮಾಡಿಸಿ ತಗೊಂಡು ಊತಾಕಿರ್ತಕ್ಕಂಥವನ್ನ ಎಕ್ಸೂಮ್ ಮಾಡಿಸಿ ಆ ಜಾಗ ತೋರಿಸ್ತೀನಿ, ನೀವು ಅದನ್ನ ಬಾಡಿನ ತೆಗಿಬೋದು ಅಂತೇಳಿ ಮಾಡಿರ್ತಕ್ಕಂಥ 164. ಆ ಒಂದು 164 ಸಂಬಂಧಪಟ್ಟಂತ ಯಾವುದೇ ಒಂದೇ ಒಂದು ಪ್ರಕಾರ ಇದ್ರಲ್ಲೂ ಸಹ ಸರಿಯಾದಂತ ಸಾಕ್ಷ್ಯಾಧಾರಗಳು ದೊರಕಿಲ್ದೇ ಇರೋದ್ರಿಂದ ಈ ಮನುಷ್ಯನ ಮೇಲೆ ತನಿಖಾಧಿಕಾರಿಗಳಿಗೆ ಸಂಶಯ ಮೂಡಕ್ ಶುರು ಆಗ್ತದೆ. ಈ ಮನುಷ್ಯ ನಮ್ಮನ್ನ ದಾರಿ ತಪ್ಪಿಸೋ ಪ್ರಯತ್ನ ಪಡ್ತಾ ಇದ್ದಾನೆ, ಆ ಕಾರಣಕ್ಕೋಸ್ಕರನೇ ಇವನು ಪೂರ್ವ ಸಿದ್ಧತೆ ಮಾಡಿ ಏನೋ ಒಳಸಂಚು ನಡೆದಿದೆ ಅನ್ನುವಂತ ತೀರ್ಮಾನ ತನಿಖಾಧಿಕಾರಿಗೆ ಅದು ದಿನ ಪ್ರಾರಂಭ ಆಗ್ತದೆ. ಆ ಕಾರಣಕ್ಕೋಸ್ಕರನೇ ಈ ಮನುಷ್ಯ ಇಷ್ಟೊಂದು 13ರವರೆಗೆ ನಂತರದ ಮತ್ತೆ ಗುಂಡಿಗಳು ಮತ್ತೆ ಇನ್ನಿತರ ಗುಂಡಿಗಳನ್ನ ತೋರ್ಸ್ಕೊಂಡು ತೋರ್ಸ್ಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಆಗ್ತಾ ಇತ್ತು. ಕಾರಣ ಏನು ಅಂತಂದ್ರೆ, ಇಷ್ಟಕ್ಕೆ ಅಕಸ್ಮಾತ್ ನಂಗೆ ಗೊತ್ತಿಲ್ಲ, ಇಷ್ಟೇ ನನ್ಗೆ ಗೊತ್ತು ಅಂತ ಹೇಳ್ಬಿಟ್ಟಿದ್ರೆ ಅವತ್ತೊಂದ್ ದಿವ್ಸನೇ ಇವನನ್ನ ಇಮಿಡಿಯೇಟ್ ಆಗಿ ನಮ್ಮ ಇವರು ಪೊಲೀಸರುಗಳು ಒಂದು ರಿಪೋರ್ಟ್ ನ ತಯಾರು ಮಾಡಿ ಫರ್ನಿಶಿಂಗ್ the false information, ತಪ್ಪು ಮಾಹಿತಿಯನ್ನ ನಮಗೆ ನೀಡಿ ನಮ್ಮ ಕೆಲಸಗಳಿಗೆ ತೊಂದರೆ ಮಾಡಿದ್ದಾನೆ, ಮತ್ತೆ ತಲೆಬುರುಡೆಗೆ ಸಂಬಂಧಪಟ್ಟಂತ ಇವನು ವಿಚಾರಗಳನ್ನ ತಿಳಿಸಿಲ್ಲ, ಎಲ್ಲಿ ತಲೆಬುರುಡೆ ತಂದ ಮತ್ತೆ ಯಾವ ಜಾಗದಿಂದ ತೆಗ್ದ ಅಂತ ಅನ್ನುವಂತ ಒಂದು ಸಾಮಾನ್ಯ ಸಂಗತಿ ನಮ್ಗೆ ಇವನು ತಿಳಿಸದೇ ಇರೋ ಕಾರಣಕ್ಕೋಸ್ಕರನೇ ಒಂದು ನೋಟ್ ಹಾಕಿ ನಾವು ಕೋರ್ಟ್ಗೆ ಬರೆದು ಕೋರ್ಟಿನಲ್ಲಿ ಇವನು ವಿರುದ್ಧವಾಗಿ ನಾವು ತನಿಖೆ ಮಾಡಬೇಕಾಗಿದೆ ಅಂತ ಹೇಳಿ ಅವನು ಆ ಪ್ರಕರಣದಲ್ಲಿ ತನಿಖೆಗೆ ಒಳಪಟ್ಟಿದ್ದಾನೆ.
ಉಮೇಶ್ ಸರ್, ಉಮೇಶ್ ಸರ್, ನೀವು ಸರ್ವಿಸಲ್ಲಿದ್ದಾಗ ಉಮೇಶ್ ಸರ್.
ಈಗ.